Hey guys, welcome back to Kivanshi YouTube channel. ಹಾಂ ಗೈಸ್, ನಾನು ಯಾವಾಗಲೂ ಏನಾದರೂ ವೀಡಿಯೋಸ್ ಮಾಡಬೇಕಾದ್ರೆ ನನ್ನ ತಮ್ಮಂದರು ಒಂದೊಂದು ಒಂದು ರೀಲ್ಸ್ ಕಳಿಸಿದ್ರು. ಯಾರು ಗೊತ್ತಾ, ಹೆಂಗೆ ಮಾಡಿರ್ತಾರೆ ಗೊತ್ತಾ ಅವರು, welcome back to my YouTube channel ಅನ್ನೋ ಥರ ಮಾಡಿರ್ತಾರಲ್ಲ
Welcome back to my channel.
ಇರ್ತಾರಲ್ಲ ಆ ವಿಡಿಯೋ ತುಂಬ ನೆನಪಾಗುತ್ತೆ, ಆ ವಿಡಿಯೋ ತುಂಬ ನೆನಪಾಗುತ್ತೆ. ಆದರೆ ಇವತ್ತು ನಮ್ಮ ಹುಡುಗಿ ನಾಟಕ ಮಾಡ್ತಿರೋದನ್ನ ನೀವೇ ನೋಡಿ. ಬೇಕು ಅಂತ ರೋಡಲ್ಲಿ ಬಿದ್ದುಬಿಟ್ಟು, ಯಪ್ಪ ಪಾಪು ನಮ್ಮಮ್ಮ ಹೋಗ್ಬಿಟ್ರು ಅಂತ ಬೇಕು ಅಂತ ರೋಡಲ್ಲಿ ಬಿದ್ದು ಗಾಯ ಮಾಡ್ಕೊಂಡಿದ್ದಾಳೆ. ಶ್ ನಮ್ಮ ಏರಿಯಾದಲ್ಲಿ ಯಾರ್ಯಾರು ಇರಲ್ಲ ಗೈಸ್, ಈ ಥರ ಫುಲ್ ಖಾಲಿ. ನಾವಿರೋದು ರೈಲ್ವೆ ಕ್ವಾರ್ಟರ್ಸ್ ಯಾದವಗಿರಿಯಲ್ಲಿ. ಇದು ಡೋರ್ ನಂಬರ್ ಏನೂ ಹೇಳಲ್ಲ, ಜಸ್ಟ್ ಅಷ್ಟೇ ಹೇಳೋದು. ಇವತ್ತು ಏನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ನನಗೂ ಗೊತ್ತಿಲ್ಲ,
ええええ。
ಹೋಗ್ತಾ ಹೋಗ್ತಾ ನೋಡೋಣ. ಓಕೆ, ಇವತ್ತಿಂದ ಡೈಲಿ ವ್ಲಾಗ್ಸ್ ಮಾಡ್ತೀನಿ ಗೈಸ್, ಒಂದಿನನೂ ಮಿಸ್ ಮಾಡಲ್ಲ. ಡೈಲಿ ಏನೇನು ಮಾಡ್ತಾ ಇರ್ತೀವಿ ಏನು ಅಂತ ನಿಮಗೆ ತೋರಿಸ್ತೀನಿ, ಓಕೆನಾ? ಯಾರೂ ಬೋರಂತೂ ಆಗಬೇಡಿ, ಓಕೆನಾ ಗೈಸ್? ಇನ್ನೂ ಏನು ಗೊತ್ತಾ, ಏನಿಲ್ಲ, ಏನು ಸಮಾಚಾರ, ತುಂಬ ದಿನ ಆದಮೇಲೆ ಸಿಕ್ಕಿದ್ದೀರಾ, ಮಾತಾಡಿ ಏನಾದರೂ. ಏನಂದರೆ ಇವಾಗ ಎಲ್ಲೋಗ್ತಾ ಇದ್ದೀನಿ ಅಂದರೆ ನಮ್ಮ ನ್ಯಾನ್ಸಿ ನೈನ್ಟೀನ್ ಅಕ್ಕನ ಹತ್ರ ಹೋಗ್ತಾ ಇದ್ದೀನಿ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ ಇರುವ ಅಕ್ಕ. ನಾನು ಆಲ್ರೆಡಿ ನನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀರ ಆ ಅಕ್ಕಂಗೆ ನೀವು, ಅವರಿಗೇನೆ ತೋರಿಸ್ತೀನಿ. ಅವ್ರ ಹತ್ರ ಹೋಗಿ ನಾಳೆ ಏನೋ ಸೆನ್ಸಸ್ ಮಾಡಬೇಕು ಅಂತ ಹೇಳ್ತಿದ್ರು, ಸೊ ಅದ್ರ ಇನ್ಫಾರ್ಮೇಷನ್ ತಗೊಂಡು ಬರುವ. ಓಕೆ, ಅವ್ರಿಗೆ ತೋರ್ಸೋಣ ಬನ್ನಿ, ಓಕೆನಾ ಗೈಸ್? ಅನ್ಫಾರ್ಚುನೇಟ್ಲಿ ಆ ಅಕ್ಕ ಇಲ್ಲ, ಯಾಕೆ ಅಂದರೆ ನಿನ್ನೆ ಕ್ರಿಸ್ಮಸ್ ಇತ್ತಲ್ಲ, ನಿನ್ನೆ ಅವ್ರದ್ದು ಹಬ್ಬ ಇತ್ತು. ಸೊ ಇವತ್ತು ಬ್ಯುಸಿ ಇದ್ದಾರೆ ಅನಿಸುತ್ತೆ, ಗೊತ್ತಿಲ್ಲ. ಸೊ ಅವ್ರ ಮನೇಲಿಲ್ಲ, ಸ್ಟ್ರೈಟ್ ರೋಡಲ್ಲೇ ಅವ್ರ ಮನೆ ಇರೋದು, ನಮ್ಮ ಮನೆ ಇಲ್ಲಿರೋದು. ಓಕೆ, ಇಷ್ಟೇ ದೂರ ಇರೋದು. ಸೊ ಇವತ್ತು ಏನು ಮಾಡ್ತೀವಿ ಅಂದರೆ ನಮ್ಮ ಅಣ್ಣ ಸ್ವಾಮಿಯವರು ಶಬರಿಮಲೆಗೆ ಹೋಗ್ತಾ ಇದ್ದಾರೆ. ಸೊ ಅವ್ರಿಗೇನಾದರೂ ಮಾಡಿಕೊಡ್ಬೇಕು ಅಂತ ಹೇಳಿದರು. ಮನೆಯಲ್ಲಿ ಏನು ಮಾಡಿಕೊಡ್ಬೇಕು ಅಂತ ಗೊತ್ತಿಲ್ಲ, ನೋಡೋಣ ಬನ್ನಿ. ಏನು ಮಾಡಿಕೊಡ್ಬೇಕು ಅಂದರೆ ಒಂದು ನಿಮಿಷ, ಕರ್ಜಿಕಾಯಿ ಮಾಡಿಕೊಡ್ಬೇಕು ಅಂತ ಇದ್ದೀವಿ. ಕರ್ಜಿಕಾಯಿ ಬಿಟ್ಟು ಪೇಪರ್ ಅವಲಕ್ಕಿ ಬರುತ್ತಲ್ಲ, ಪೇಪರ್ ಅವಲಕ್ಕಿ, ಆಮೇಲೆ ಚಟ್ನಿ ಪುಡಿ, ಚಪಾತಿ ಮಾಡ್ಕೊಡೋಣ ಅಂದ್ಕೊಂಡಿದ್ದೀವಿ. ಇಷ್ಟು ಮಾಡಿಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದರಲ್ಲಿ ಇನ್ನೂ ಯಾವ್ಯಾವ್ದು ಆ್ಯಡ್ ಆಗುತ್ತೆ ಅಂತ ಗೊತ್ತಿಲ್ಲ. ಇವಾಗ ಸದ್ಯಕ್ಕೆ ಮಾರ್ಕೆಟ್ಗೆ ಹೋಗಿ ಅಮ್ಮಂದೇನೋ ಕೆಲಸ ಇದೆಯಂತೆ, ಮುಗಿಸ್ಕೊಂಡು ಬರೋಣ ಬನ್ನಿ. ಗೈಸ್,
ये जला
ಕನ್ನಡ
हाँ क्या
ಹಾಂ. ಇವರು ಸಾವಿತ್ರಿಬಾಯಿ, ಇವ್ರಿಗೆ ನಾವು ಕರೆಯೋದು ಸೋನಾಬಾಯಿ ಅಂತ. ಏನಕ್ಕಂದರೆ ನಮ್ಮ ಭಾಷೆಯಲ್ಲಿ ಸೋನಾ ಅಂದರೆ ಚಿನ್ನ ಅಂತ.
जला गट्टी मेल।
ಟೀ ಮಾಡಬೇಕು, ಟೀ. ಎಸ್, ನಿಮಗೆ ಯಾರ್ಯಾರಿಗೆ ಬೇಕು ಟೀ ಹೇಳಿ, ಮಾಡಿಕೊಡ್ತೀನಿ. ಯಾವ ಟೀ ಬೇಕು? ನಾನಿವಾಗ ಶುಂಠಿ ಟೀ ಮಾಡ್ತೀನಿ. ನಾನು ನನ್ನ ಮೈಕ್ ತೊಗೊಳ್ಳೋಣ ಅಂದರೆ ಆಗ್ತಿಲ್ಲ. ಯಾವುದಾದ್ರೂ ಒಂದು ಸಜೆಸ್ಟ್ ಮಾಡಿ ಯಾವುದು ಚೆನ್ನಾಗಿರುತ್ತೆ ಮೈಕ್ ಅಂತ. ಯಾರಾದರೂ ವ್ಲಾಗ್ ಮಾಡ್ತಾ ಇರೋರು ನೋಡ್ತಾ ಇದ್ದರೆ ಸೊ ಪ್ಲೀಸ್ ಕಳಿಸಿ, ಓಕೆನಾ? ನಾನು ತಗೊಳ್ತೀನಿ. ನೆಕ್ಸ್ಟು ಆಚೆ ಎಲ್ಲ ಹೋದಾಗ ಬೇಕಾಗುತ್ತೆ ನನಗೆ. ಅಲ್ಲ, ಬೇಕಾಗುತ್ತೆ ಅಲ್ಲ, ಬೇಕೇ ಬೇಕು ನನಗೆ. ಇಲ್ಲಾಂದರೆ ನೀವಿನ್ನೂ ಅದಕ್ಕೂ ಕಮೆಂಟ್ ಹಾಕ್ತೀರಾ, ವಾಯ್ಸೇ ಕೇಳಿಸ್ತಿಲ್ಲ, ವಾಯ್ಸೇ ಕೇಳಿಸ್ತಿಲ್ಲ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ತುಂಬ ಜನ ನಿಜವಾಗ್ಲೂ ಮೆಸೇಜ್ ಮಾಡಿದರು, ವ್ಲಾಗ್ಸ್ ಮಿಸ್ ಮಾಡ್ತಿದ್ದೀವಿ, ಮಿಸ್ ವ್ಲಾಗ್ಸ್ ಮಾಡಿ ವ್ಲಾಗ್ಸ್ ಮಾಡಿ ಅಂತ ಇನ್ಸ್ಟಾದಲ್ಲಿ ಹೇಳಿದರು. ಸೊ ನಾನು ಯೂಟ್ಯೂಬಲ್ಲಿ ಹಾಕ್ತಾಯಿದ್ದೀನಿ. ಓಕೆ, ಇನ್ಸ್ಟಾದಲ್ಲಿ ಯಾರ್ಯಾರು, ಇನ್ಸ್ಟಾದಲ್ಲೂ ಡೈಲಿ ವ್ಲಾಗ್ಸ್ ಹಾಕ್ತಿದ್ದೀನಿ, ಅಲ್ಲೂ ರೀಲ್ಸ್ ಹಾಕ್ತಿದ್ದೀನಿ, ಇಲ್ಲಿ ಫುಲ್ ವ್ಲಾಗ್ ಹಾಕ್ತಿದ್ದೀನಿ. ಬೇಕು ಅಂದರೆ ಎರಡರಲ್ಲೂ ಚೆಕ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ, ಓಕೆನಾ? ಟೀಗೆ ಇಟ್ಟಿದ್ದೀನಿ, ಇವಾಗ ಶುಂಠಿ ಹಾಕಬೇಕು. ಶುಂಠಿ ಒಂದು ಹಾಕಿ ಮಾಡಿ ಕೊಡೋಣ, ಓಕೆ? ಬನ್ನಿ ಗೈಸ್. ಎಲ್ಲರೂ ಮೂವಿ ನೋಡಿದ್ರ? ಮಾರ್ಕ್ ಮೂವಿ ಹೆಂಗಿದೆ? ಚೆನ್ನಾಗಿದೆಯಾ? ನಾನು ನೋಡಿಲ್ಲ, ಅದಕ್ಕೆ ನೀವೇನಂತ ಕಮೆಂಟ್ ಹಾಕಿದರೆ ನಾನು ಹೋಗಿ ನೋಡಬೇಕಾ ಬೇಡವಾ ಅಂತ ಹೇಳ್ತೀನಿ, ಓಕೆ? Because ನಮ್ಮ ಮನೇಲಿ ಆಲ್ರೆಡಿ ನೋಡ್ತಾ ಇದ್ದಾರೆ ಅದೇ ಮೂವಿ.
ಅದನ್ನೇ ನೋಡ್ತಾ ಕೂತಿದ್ದಾರೆ. ನಾನು ನನಗೆ ನೋಡಿದ್ರೆ ನೋಡೋಕ್ಕೆ ಬಿಡ್ತಿಲ್ಲ. ಅದು ಮಾಡ್ಕೊಂಬ, ಇದು ಮಾಡ್ಕೊಂಬ. kiyanshi, ಎಲ್ಲಿಗೆ ಬಂದಿದ್ಯಾ? ಎಲ್ಲಿಗೆ ಬಂದಿದ್ಯಾ? A T M A T ಎಮ್ಗೆ ಬಂದಿದ್ದೀವಿ ಗೈಸ್. ನಮ್ಮ ಮನೆ ಹತ್ರ ಇರೋ ಎ ಟಿ ಎಮ್. ಅಮೌಂಟ್ ಬಿಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಅಲ್ವಾ kiyanshi? ಹಾಯ್ ಮಾಡು. ರೆಸ್ಪಾನ್ಸೇ ಮಾಡಲ್ಲ ಗೈಸ್ ಇವಳು ನನ್ನ ಹತ್ರ. ಏನು ಮಾಡಬೇಕು ಅಂತ ಸ್ವಲ್ಪ ಹೇಳಿ, ಅದಾದರೂ ಮಾಡ್ತೀನಿ. ಜಸ್ಟ್ ನನ್ನ ಜೊತೆ ಇರ್ತಾಳೆ ಅಷ್ಟೇ ಅವಳು. ಬನ್ನಿ, ಅಮೌಂಟ್ ಬಿಡ್ಸ್ಕೊಂಡು ಮನೆಗೆ ಹೋಗೋಣ ಬಾ. ಇಷ್ಟೇ ಅಲ್ವಾ? ಹೇಳಿ ನೋಡಿ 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 ಸಾಕಾಗೋಗೈತೆ ಹೇಳಿ. ಏನು ಗೊತ್ತಾ ಗೈಸ್, ಇಟ್ಕೊಳ್ಳಮ್ಮ ಇಲ್ಲ ಒಂಚೂರು. ಇವಾಗ ಇವಾಗ ನಮ್ಮಮ್ಮಂಗೆ ಮಾರ್ಕೆಟಿಗೆ ಕರ್ಕೊಂಡು ಹೋಗ್ಬೇಕಂತೆ. ನಮ್ಮಮ್ಮ ನನ್ನ ಗಾಡಿ ಫುಲ್ ಟ್ಯಾಂಕ್ ಮಾಡಿಸ್ತಾರಂತೆ ಇವಾಗ. ಮಾಡಿಸಿ ಫುಲ್ ಮೈಸೂರು ಸುತ್ತಿಸ್ಕೊಂಡ್ ಬರ್ತಾರಂತೆ. ಹೌದಾ? ಹಾಂ. ಸೊ ಗೈಸ್, ಮಾರ್ಕೆಟ್ಗೆ ಹೋಗಿ ಬಂದ್ವಿ ಇವಾಗ. ಇವಾಗ ಬಂದ್ವಿ ಜಸ್ಟ್. ಇವಾಗ ಏನು ಅಡುಗೆ ಮಾಡ್ತಾಯಿದ್ದೀನಿ ಗೊತ್ತಾ? ಕ್ಯಾಪ್ಸಿಕಮ್ ಪಲ್ಯ ಮಾಡ್ತಾಯಿದ್ದೀನಿ. ಅಕ್ಕ ಆಲ್ರೆಡಿ ಚಪಾತಿ ಮಾಡಿದ್ದಾರೆ, ಸೊ ಅದಕ್ಕೆ ಕ್ಯಾಪ್ಸಿಕಮ್ ಪಲ್ಯ ಮಾಡಬೇಕು ಅಂತ ಹೇಳಿದರು. ಜಾಸ್ತಿ ಇದೆ ಕ್ಯಾಪ್ಸಿಕಮ್ ಅಂತ. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ರೆಸಿಪೀಸ್ ಹಾಕ್ತೀನಿ, ನೀವು ಟ್ರೈ ಮಾಡಿ. ಇಷ್ಟ ಆದರೆ ಕಮೆಂಟಿಗೆ ಹಾಕಿ. ಓಕೆ, ಬನ್ನಿ ನೋಡೋಣ ಹೆಂಗೆ ಹೆಂಗೆ ಮಾಡ್ತೀನಿ ಅಂತ.
ಕ್ಯಾಪ್ಸಿಕಮ್ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕಡಾಯಿ ತೊಗೊಂಡಿದ್ದೀನಿ, ಅದಕ್ಕೆ ಎರಡು ಸ್ಪೂನ್ ಎಣ್ಣೆ. ಬಿಸಿ ಆದಮೇಲೆ ಜೀರಿಗೆ, ಏಲಕ್ಕಿ, ಲವಂಗ, ಚಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆದಮೇಲೆ ನಾನು ಟೂ ಫುಲ್ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಫ್ರೈ ಆಗಬೇಕಾದ್ರೇ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ನಾನು ಟೊಮ್ಯಾಟೊ ಆಮೇಲೆ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಅದು ಒಂಚೂರು ಕ್ಯಾಪ್ಸಿಕಮ್ ಚೂರು ಫ್ರೈ ಆಗ್ತಾ ಇದೆ ಅಂತ ಅಂದಾಗಲೇ ನಾನು ಕ್ಯಾರೆಟ್, ಬೀನ್ಸ್ ಮತ್ತು ಆಲೂನ ಮೊದಲೇ ಬೇಯಿಸ್ಕೊಂಡಿದ್ದೆ. ಸೊ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಎಲ್ಲ ಫ್ರೈ ಆಗ್ತಿರ್ಬೇಕಾದ್ರೇ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತೀನಿ. ಆಮೇಲೆ ಖಾರದ ಪುಡಿ, ಧನಿಯಾ ಪುಡಿ ಎರಡೂ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡೋಕೆ ಇಡ್ ಫ್ರೈ ಆಗೋಕೆ ಇಡ್ತೀನಿ. ಅದಾದಮೇಲೆ ಸ್ವಲ್ಪ ಕ್ಯಾಪ್ಸಿಕಮ್ ವೆಜಿಟೇಬಲ್ಸ್ ಎಲ್ಲ ಚೆನ್ನಾಗಿ ಬೇಯಿಸ್ ಬೇಯಬೇಕು ಅಂತ ನಾನು ಸ್ವಲ್ಪ ವಾಟರ್ ಆ್ಯಡ್ ಮಾಡ್ತೀನಿ. ಇಷ್ಟೇ ನಮ್ಮ ಕ್ಯಾಪ್ಸಿಕಮ್ ಪಲ್ಯ, ಸೋ ಈಸಿ.
ಗೈಸ್, ಇವಾಗ ಟೈಮ್ ಎಷ್ಟು ಗೊತ್ತಾ? ಹನ್ನೊಂದು ಗಂಟೆ ಹತ್ತು ಮುಕ್ಕಾಲು.
Guys, no guys.
ಇವಾಗ ನಾನು ಇಷ್ಟು ಮಾಡಿದ್ದೀನಿ, ಇಷ್ಟು ಫಸ್ಟ್ ಲೈನ್ ನಾನು ಮಾಡಿದೆ. ಇವಾಗ ನಮ್ಮಮ್ಮ ಮಾಡ್ತಿದ್ದಾರೆ. ಕರ್ಜಿಕಾಯಿ ಪೌಡರ್ ಇಷ್ಟಿದೆ, ಆದರೆ ಇಷ್ಟು ಮಾಡಲ್ಲ, ಸ್ವಲ್ಪ ಮಾಡ್ತೀವಷ್ಟೇ. ಅಕ್ಕ ಇದು ಇದು ಮಾ ಎಲೆ ಮಾಡಿಕೊಡ್ತಿದ್ದಾರೆ ನಮ್ಮಕ್ಕ. ಒಂದು ರೂಪಾಯಿ ಕೊಡಲ್ಲ, ಭದ್ರಕಾಳಿ ಆಡ್ದಂಗೆ ಆಡ್ತಿರ್ತಾರೆ. ನಮ್ಮಮ್ಮನೂ ಸೇಮ್ ಡೈಲಾಗ್. ಅಷ್ಟೇ ಗೈಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye bye. ನಾಳೆ ಸಿಗೋಣ. ಬಾಯ್ ಬಾಯ್.